ನಮಸ್ಕಾರ ಸ್ನೇಹಿತರೆ, ಇಂದು ಒಂದು ಮೇ ಎರಡು ಸಾವಿರದ ಇಪ್ಪತ್ತೈದರಿಂದ ದೇಶದ ಈ ಹದಿನೈದು ಬ್ಯಾಂಕ್ಗಳಲ್ಲಿ Bank Account ಇದ್ದರೆ ಇಂದಿನಿಂದ ಐದು ಹೊಸ ರೂಲ್ಸ್, ಹೊಸ ನಿಯಮ ಜಾರಿಗೆ ಆಗಲಿದ್ದು, ಜೊತೆಗೆ ಎ ಟಿ ಎಂ ಕಾರ್ಡ್ ಬಳಕೆ ಮಾಡುತ್ತಿರುವ ಪ್ರತಿಯೊಬ್ಬರೂ ಕೂಡ ತಪ್ಪದೆ ಈ ಮಾಹಿತಿ ತಿಳಿದುಕೊಳ್ಳುವುದು ಅತ್ಯವಶ್ಯಕ. ಇಲ್ಲದಿದ್ದರೆ ನಿಮ್ಮ ಜೇಬಿಗೆ ಕತ್ತರಿ ಬೀಳಲಿದೆ. ಹಾಗಾದರೆ ಆ ಬ್ಯಾಂಕುಗಳು ಯಾವುವು, ಬಿಡುಗಡೆ ಮಾಡಿರುವ ಹೊಸ ರೂಲ್ಸ್ ಏನು, ಇದರಿಂದ ಗ್ರಾಹಕರಿಗೆ ಏನೆಲ್ಲ ತೊಂದರೆಗಳು ಉಂಟಾಗಲಿವೆ, ಇದರಿಂದ ಪಾರಾಗುವುದು ಹೇಗೆ ಎಂಬುದರ ಕುರಿತು ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇವೆ. ಬನ್ನಿ, ನಿಮ್ಮ ಬಳಿಯೂ ಕೂಡ Bank Account ಮತ್ತು ಎ ಟಿ ಎಂ ಕಾರ್ಡ್ ಬಳಕೆ ಮಾಡುತ್ತಿದ್ರೆ ತಪ್ಪದೆ ಈ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ ಹಾಗೂ ಕೊನೆವರೆಗೂ ನೋಡಿ. ಕೇಂದ್ರ ಸರ್ಕಾರವು ದೊಡ್ಡ ಘೋಷಣೆ ಮಾಡಿದೆ. ಅದುವೇ one state one R R B, ಅಂದರೆ ಒಂದು ರಾಜ್ಯ ಒಂದು ಗ್ರಾಮೀಣ Bank ಅಂತ. ಹೌದು, ದೇಶದಲ್ಲಿರುವ ಹದಿನೈದು ಗ್ರಾಮೀಣ ಬ್ಯಾಂಕುಗಳನ್ನು ವಿಲೀನ ಮಾಡಿ ಒಂದು ಗ್ರಾಮೀಣ Bank ಮಾಡಲಾಗುವುದು. ಈ ಯೋಜನೆಯು ಮೇ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದ ಇಡೀ ದೇಶದಾದ್ಯಂತ ಜಾರಿಗೆ ಬರಲಿದೆ. ಇನ್ನು ಈ ಹೊಸ ರೂಲ್ಸ್ ದೇಶದ ಹನ್ನೊಂದು ರಾಜ್ಯಗಳಲ್ಲಿ ಇಂದಿನಿಂದಲೇ ಜಾರಿಗೆ ಬರಲಿದೆ. ಕರ್ನಾಟಕ, ಆಂಧ್ರಪ್ರದೇಶ, ಮಹಾರಾಷ್ಟ್ರ, ರಾಜಸ್ಥಾನ, ಉತ್ತರ ಪ್ರದೇಶ, ಬಿಹಾರ, ಗುಜರಾತ್, ಮಧ್ಯಪ್ರದೇಶದಲ್ಲಿ ಜಾರಿಗೆ ಬರಲಿದೆ. ಇನ್ನು ಗ್ರಾಮೀಣ ಬ್ಯಾಂಕುಗಳ ಸಂಖ್ಯೆ ದೇಶದಲ್ಲಿ ನಲವತ್ತ್ಮೂರರಿಂದ ಇಪ್ಪತ್ತೆಂಟಕ್ಕೆ ಇಳಿಯಲಿದೆ. ಗ್ರಾಮೀಣ ಬ್ಯಾಂಕುಗಳ ಉದ್ದೇಶವೇನೆಂದರೆ ಹಳ್ಳಿಗಳಲ್ಲಿ ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಅಥವಾ ವ್ಯಾಪಾರಿಗಳಿಗೆ ಲೋನ್ ಕೊಡುವುದು ಮತ್ತು Banking ಸೇವೆಗಳನ್ನು ದೊರೆಯುವುದಕ್ಕಾಗಿ ಗ್ರಾಮೀಣ ಬ್ಯಾಂಕ್ಗಳನ್ನು ಸ್ಥಾಪಿಸಲಾಗಿತ್ತು. ಆದರೆ ಸರ್ಕಾರವು ಈಗ one state one R R B ಯೋಜನೆಯ ಅಡಿಯಲ್ಲಿ ಗ್ರಾಮೀಣ ಬ್ಯಾಂಕ್ಗಳನ್ನು ವಿಲೀನ ಮಾಡಲಿದೆ. ಪಾರದರ್ಶಕತೆ ಹೆಚ್ಚಿಸಲು, ಅವ್ಯವಹಾರಗಳನ್ನು ತಡೆಯಲು ಈ ನಿರ್ಧಾರಕ್ಕೆ ಮುಂದಾಗಿದೆ ಕೇಂದ್ರ ಸರ್ಕಾರ. ಇನ್ನು ಈ ವಿಲೀನದಿಂದ ಗ್ರಾಹಕರ ಮೇಲೆ ಪರಿಣಾಮಗಳೇನೆಂದರೆ, ಗ್ರಾಹಕರಿಗೆ net banking, digital banking, A T M services ಎಲ್ಲವೂ ಕೂಡ ಇನ್ಮುಂದೆ ಸುಲಭವಾಗಿ ಆಕ್ಸೆಸ್ ಮಾಡಬಹುದಾಗಿದೆ. ಅಷ್ಟೇ ಅಲ್ಲದೆ ಲೋನ್ಗಳಿಗೆ, ಬ್ಯಾಂಕ್ನ ವ್ಯವಹಾರಗಳಿಗೆ ಬ್ಯಾಂಕುಗಳಿಗೆ ಸುತ್ತುವ ಅವಶ್ಯಕತೆಗಳಿರುವುದಿಲ್ಲ. ಮೊಬೈಲ್ ಆ್ಯಪ್ನಲ್ಲೇ ಎಲ್ಲವನ್ನ ಆಕ್ಸೆಸ್ ಮಾಡಿಕೊಳ್ಳಬಹುದು. ಇನ್ನು ಮತ್ತೊಂದು ಹೊಸ ರೂಲ್ಸ್ ಏನೆಂದರೆ, ಇನ್ಮುಂದೆ ನಿಮ್ಮ ಬ್ಯಾಂಕ್ಗಳು ನೀಡಿರುವ ಐದು free A T M withdrawals ಬಳಿಕ ಪ್ರತಿ ಬಾರಿಯೂ ಎ ಟಿ ಎಂ ಬಳಸಿದರೆ ನಿಮಗೆ ಒಂದು ಟ್ರಾನ್ಸಾಕ್ಷನ್ಗೆ ಇಪ್ಪತ್ತ್ಮೂರು ರೂಪಾಯಿ ಬೀಳಲಿದೆ. ಅಂದರೆ ನಿಮಗೆ ಕೊಟ್ಟಿರುವ ಫ್ರೀ ಟ್ರಾನ್ಸಾಕ್ಷನ್ ಮುಗಿಸಿದ ಮೇಲೆ ಪ್ರತಿ ಟ್ರಾನ್ಸಾಕ್ಷನ್ ಮೇಲೂ ಇಪ್ಪತ್ತ್ಮೂರು ರೂಪಾಯಿ ಬೀಳಲಿದೆ. H D F C Bank, Kotak Bank, Punjab National Bank ಸೇರಿದಂತೆ ಹಲವು ಬ್ಯಾಂಕ್ಗಳು ಈ ನಿಯಮಗಳನ್ನು ಇಂದಿಗೆ ಜಾರಿಗೆ ತರಲಿವೆ. ಇನ್ನು ಈ ಶುಲ್ಕಗಳನ್ನು ಹೆಚ್ಚು ಮಾಡಿರುವ ಉದ್ದೇಶವೇನೆಂದರೆ, ಇತ್ತೀಚಿನ ದಿನಗಳಲ್ಲಿ ಹಲವು ಜನರು ಬ್ಯಾಂಕಿಗೆ ಮತ್ತು ಎ ಟಿ ಎಂಗಳಿಗೆ ಹೋಗದೆ ತಮ್ಮ ಮೊಬೈಲ್ ಮೂಲಕವೇ ಯು ಪಿ ಐ ಬಳಕೆ ಮಾಡಿಕೊಂಡು ತಮ್ಮ ಹಣದ ವಹಿವಾಟುಗಳನ್ನು ಮಾಡ್ತಿದ್ದಾರೆ.
ಈ ಟ್ರಾನ್ಸಾಕ್ಷನ್ಗಳಿಗೆ ಯಾವುದೇ ಚಾರ್ಜಸ್ ಇಲ್ಲ. ಅದಕ್ಕಾಗಿ ಜನರು ಯು ಪಿ ಐ ಸೇವೆಗಳನ್ನು ಜಾಸ್ತಿ ಬಳಸುತ್ತಿದ್ದಾರೆ ಮತ್ತು ಬ್ಯಾಂಕ್ಗಳಿಗೆ, ಎ ಟಿ ಎಂಗಳಿಗೆ ಹೋಗುವುದು ಇತ್ತೀಚೆಗೆ ಅತಿ ಕಡಿಮೆಯಾಗಿದೆ. ಇದರಿಂದ A T M machine maintenance ಮತ್ತು ಅದರ ಬಾಡಿಗೆ, ಸೆಕ್ಯುರಿಟಿಯ ಖರ್ಚು ಎಲ್ಲವೂ ಕೂಡ ಜಾಸ್ತಿಯಾಗಿದೆ. ಇದೇ ಕಾರಣದಿಂದ ಇನ್ಮುಂದೆ ಐದು ಫ್ರೀ ಟ್ರಾನ್ಸಾಕ್ಷನ್ ಬಳಿಕ ಪ್ರತಿ ಇದರಿಂದಾಗಿ ಇನ್ಮುಂದೆ ಪ್ರತಿ ವಹಿವಾಟಿಗೆ ಹೆಚ್ಚಿನ ಹಣ ನಿಮ್ಮ ಅಕೌಂಟ್ನಿಂದ ಕಡಿತವಾಗಲಿದೆ. ಸಾರ್ವಜನಿಕರಿಗೆ ಕರೆನ್ಸಿ ನೋಟುಗಳ ಲಭ್ಯತೆಯನ್ನು ಹೆಚ್ಚಿಸಲು ಎಟಿಎಂಗಳಲ್ಲಿ ನೂರು ಮತ್ತು ಇನ್ನೂರು ರೂಪಾಯಿ ಮುಖಬೆಲೆಯ ನೋಟುಗಳನ್ನು ವಿತರಿಸುವುದನ್ನು ಖಚಿತಪಡಿಸಿಕೊಳ್ಳುವಂತೆ ರಿಸರ್ವ್ Bank ಆಫ್ ಇಂಡಿಯಾ ಬ್ಯಾಂಕುಗಳನ್ನು ಕೇಳಿದೆ. ಬ್ಯಾಂಕುಗಳು ಮತ್ತು ವೈಟ್ ಲೇಬಲ್ ಎಟಿಎಂ ಆಪರೇಟರ್ಗಳು ಈ ನಿರ್ದೇಶನವನ್ನು ಹಂತ ಹಂತವಾಗಿ ಜಾರಿಗೆ ತರಬೇಕು. ಆಗಾಗ್ಗೆ ಬಳಸುವ ಮುಖಬೆಲೆಯ ನೋಟುಗಳಿಗೆ ಸಾರ್ವಜನಿಕ ಪ್ರವೇಶವನ್ನು ಹೆಚ್ಚಿಸುವ ಪ್ರಯತ್ನದ ಭಾಗವಾಗಿ ಎಲ್ಲ ಬ್ಯಾಂಕುಗಳು ಮತ್ತು ವೈಟ್ ಲೇಬಲ್ ಎಟಿಎಂ ಆಪರೇಟರ್ಗಳು ತಮ್ಮ ಎಟಿಎಂಗಳಲ್ಲಿ ನಿಯಮಿತವಾಗಿ ನೂರು ರೂಪಾಯಿ ಮತ್ತು ಇನ್ನೂರು ರೂಪಾಯಿ ಮುಖಬೆಲೆಯ ನೋಟುಗಳನ್ನು ವಿತರಿಸುವುದನ್ನು ಖಚಿತಪಡಿಸಿಕೊಳ್ಳಲು ನಿರ್ಧರಿಸಲಾಗಿದೆ ಎಂದು ರಿಸರ್ವ್ Bank ಆಫ್ ಇಂಡಿಯಾ ಸುತ್ತೋಲೆಯಲ್ಲಿ ತಿಳಿಸಿದೆ. ಸುತ್ತೋಲೆಯ ಪ್ರಕಾರ ಸೆಪ್ಟೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರೊಳಗೆ ಎಲ್ಲ ಎಟಿಎಂಗಳಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಎಟಿಎಂಗಳು ಕನಿಷ್ಠ ನೂರು ಅಥವಾ ಇನ್ನೂರು ರೂಪಾಯಿ ಮುಖಬೆಲೆಯ ನೋಟುಗಳನ್ನು ವಿತರಿಸಬೇಕು. ಮಾರ್ಚ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತಾರರೊಳಗೆ ಎಲ್ಲ ಎಟಿಎಂಗಳಲ್ಲಿ ತೊಂಬತ್ತು ಪ್ರತಿಶತದಷ್ಟು ಎಟಿಎಂಗಳು ನೂರು ಅಥವಾ ಇನ್ನೂರು ರೂಪಾಯಿ ಮುಖಬೆಲೆಯ ನೋಟುಗಳನ್ನು ವಿತರಿಸುತ್ತವೆ. ಈ ಬಗ್ಗೆ ನೀವೇನಂತೀರಾ? ತಪ್ಪದೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಧನ್ಯವಾದಗಳು.